ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. ನಮ್ಮ ಜೊತೆಗೆ ಡಾಕ್ಟರ್ ರಾಹುಲ್ ಅವರಿದ್ದಾರೆ. ಡಾಕ್ಟರ್ ರಾಹುಲ್ ಅವರ ಪರಿಚಯನ ನಾನು ನಿಮಗೆ ಈಗಾಗಲೇ ಮಾಡಿಕೊಟ್ಟಿದ್ದೀನಿ. ಸೊ ಅವ್ರು ಕಟ್ಟಿರುವಂತಹ ಗಂಗಾ ಸೇನೆ ಬಗ್ಗೆನೂ ನಿಮಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಹಾಗೂ ರೀಸೆಂಟಾಗಿ ಮಾಡಿದಂತಹ ಒಂದು ಪ್ರೋಗ್ರಾಮ್ನಲ್ಲಿ 100 ಹೆಣ್ಣು ಕರುಗಳನ್ನು ದಾನವಾಗಿ ಕೊಟ್ಟಿದ್ದಾರೆ ಅಂತ ಕೂಡ ತಿಳಿಸಿದ್ದೀನಿ. ಹಾಗೂ ಮುಂಬರುವಂತಹ ದಿನಗಳಲ್ಲಿ ಸಾಕಷ್ಟು ಯೋಜನೆಗಳನ್ನ ಗಂಗಾ ಸೇನೆಯ ವತಿಯಿಂದ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಸೊ ಈಗಾಗಲೇ ಅದಕ್ಕೆಲ್ಲ ಒಂದು ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಯೋಜನೆಗಳನ್ನು ಕೂಡ ರೂಪಿಸ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ತಿಳಿಸಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತಾ ಹೋಗ್ತಾರೆ. ಡಾಕ್ಟರ್ ರಾಹುಲ್ ಅವರು ಡಾಕ್ಟರ್ ಆಗಿರೋದಲ್ಲದೆ ಗಂಗಾ ಸೇನೆಯನ್ನ ಕಟ್ಟಿದ್ದಾರೆ. ಸೊ ಅದರ ಒಂದು ಕಾರ್ಯವನ್ನ ಮಾಡೋದಲ್ಲದೆ ರೈತ ಮುಖಂಡನಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಸರ್, ಈಗ ಡಾಕ್ಟರ್ ರಾಹುಲ್ ಆಗಿ ಮತ್ತೆ ಗಂಗಾ ಸೇನೆಯನ್ನ ಕಟ್ಟಿದ್ದೀರಾ. ಸೊ ಗಂಗಾ ಸೇನೆಯನ್ನು ಬಿಟ್ಟು ರೈತ ಮುಖಂಡನಾಗಿ ಕೂಡ ನೀವು ವರ್ಕ್ ಮಾಡಿದ್ದೀರಾ.
ಹೌದು.
ಹೇಳಿ ಸರ್, ರೈತ ಮುಖಂಡನಾಗಿ ರಾಹುಲ್ ಅವ್ರ ಬಗ್ಗೆ ಹೇಳಿ. ಹಾ.
ಈಗ ರೈತ ಮುಖಂಡ ಅನ್ನೋದನ್ನ, ರೈತ ಅಂತ ಅಂದ್ರೆ ನಾವ್ ಏನನ್ನ ನೋಡ್ತೀವಿ ಇವತ್ತು?
ಹ್ಮ್ ಹ್ಮ್
ನಾವು ನೋಡ್ತಿದೀವಿ ಇವತ್ತು
ಹ್ಮ್
ಉದ್ದಿರ್ಬೋದು, ಜೋಳ ಇರ್ಬೋದು, ರಾಗಿ ಇರ್ಬೋದು, ಕಂಡಿಡ್ದವ್ರು ಯಾರು?
ಹ್ಮ್ ಹ್ಮ್
ರೈತರು. ಈ ರೈತರ ಒಂದು ಈ ಕಷ್ಟಕ್ಕೆ ನಾವು ಆಗ್ಲೇಬೇಕು. ಯಾಕೆ ಅಂತಂದ್ರೆ ಇವತ್ತು ನಾವು ನೋಡ್ತಿದೀವಿ ರೈತ ಎಷ್ಟೊಂದು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾನೆ, ಒಂದು ನೀರಿಗೂ ಸಹ ಹೊಡೆದಾಡುವಂತ ಪರಿಸ್ಥಿತಿ ಇವತ್ತು. ಆ ಒಂದು ಬೀಜಗಳನ್ನ ಕಂಡಿಡ್ದವ್ರು ಯಾರು? ರೈತ.
ಹ್ಮ್
ಇವತ್ತು ಯಾವ್ದ್ಯಾವ್ದು ನಾವ್ ಹೇಳ್ತಿದ್ವಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು, ದೊಡ್ಡ ದೊಡ್ಡ ಲ್ಯಾಬೊರೇಟರಿ ಅಂತ ಏನ್ ಹೇಳ್ತಿದ್ವಿ ಮೇಡಮ್, ಪ್ರತಿಯೊಂದ್ರಲ್ಲೂ ರೈತನ ಒಂದು ಕಾಣಿಕೆ ಇದ್ದೇ ಇರ್ತದೆ.
ಹ್ಮ್ ಹೌದು.
ಅದನ್ನ ಲ್ಯಾಬೊರೇಟರಿಗಳು ತಗೊಂಡು ಒಂದೊಂದು ಉದ್ದ ಮಾಡಿ ಅಗಲ ಮಾಡಿ ನೋಡ್ತಾ ಇರೋದೆಲ್ಲ ಇವತ್ತು ರೈತನ ಒಂದು ಕೊಡುಗೆ.
ಹ್ಮ್
ಭಾರತದ ಕೃಷಿ ವಿಜ್ಞಾನಿ ಅಂತ ಇವತ್ತು ಯಾರಾದ್ರೂ ಇದ್ರೆ ಮೇಡಮ್, ಇಂಡಿಯನ್ ಅಗ್ರಿಕಲ್ಚರಲ್ ಸೈಂಟಿಸ್ಟ್ ಅಂತ ಒಬ್ಬ ಇದ್ರೆ ಅದು ರೈತ ಅಂತ ಹೇಳಕ್ ಇಷ್ಟಪಡ್ತೇನೆ.
ಹ್ಮ್
ಅವನ ಒಂದು ಕಷ್ಟಕ್ಕೆ ಎಲ್ಲ ಭಾರತದ ಪ್ರತಿಯೊಬ್ಬ ನಾಗರಿಕನೂ ಸಹ ಧಾವಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಾವು ಸಮಾಜವನ್ನ ನೋಡ್ತಿದೀವಿ, ನಾವು ದೈಹಿಕ ಶ್ರಮವನ್ನ ನಾವು ಜ್ಞಾನ ಅಂತ ಎಲ್ಲೂ ಸ್ವೀಕರಿಸ್ತಾನೆ ಇಲ್ಲ ಮೇಡಮ್.
ಹ್ಮ್ ಹೌದು. ಹ್ಮ್
ಬರೀ ಜ್ಞಾನದಿಂದ ಇದ್ ಮಾಡ್ದ ಅದ್ ಮಾಡ್ದ ಅಂತ ಹೇಳ್ತಿದೀವಿ ಹೊರ್ತು ದೈಹಿಕ ಶ್ರಮ, ರೈತ ತನ್ನ ಒಂದು ಬಣ್ಣವನ್ನ ಭೂಮಿಗೆ ಕೊಟ್ಟು ಭೂಮಿಯ ಬಣ್ಣವನ್ನ ತಾನು ಹೊತ್ಕೊಂಡು ಇವತ್ತು ಎಷ್ಟರ ಮಟ್ಟಿಗೆ ಪ್ರಪಂಚಕ್ಕೆ ನಾನು ಅನ್ನವನ್ನ ಕೊಡ್ಬೇಕು ಅಂತ ನಿಸ್ವಾರ್ಥ ಮನೋಭಾವದಿಂದ ಇವತ್ತು ಕೆಲಸವನ್ನ ಮಾಡ್ತಿದ್ದಾನೆ.
ಹ್ಮ್ ಹೌದು
ಅದನ್ನ ನಾವು ಏನು ಗಮನಿಸ್ತೀವಿ, ಇವತ್ತು ಒಂದ್ ತಿಂಗಳಲ್ಲಿ ಒಂದು ಏನು ಸಂಬಳ ಬರ್ಲಿಲ್ಲ ಅಂತ ಅಂದ್ರೆ ಜನ ಓಡಾಡುವಂತ ಪರಿಸ್ಥಿತಿ ಇರ್ಬೇಕಾದ್ರೆ ವರ್ಷಾನ್ಗಟ್ಲೆ ಇವತ್ತು ರೈತ ಮೇಡಮ್ ಹಾಕಿರೋ ಬೆಳೆಗೆ ಒಂದು ನಿರ್ದಿಷ್ಟ ಬೆಲೆ ಸಿಗದೆ ಹೋದ್ರು ಸಹ ಅವನ ಒಂದು ಮನೆಯ ಕಟ್ಟುಪಾಡನ್ನು ಸಹ ನೋಡಿ ಇವತ್ತು ಅವನು ಕಟ್ತಾ ಹೋಗ್ತಿದ್ದಾನೆ.
ಹೌದು. ಯಾವುದೇ ರೀತಿಯಾದಂತಹ ಬೆಲೆ ಸಿಗದೆ. ಹ್ಮ್
ಸಮಾಜವನ್ನ ಉದ್ಧಾರ ಮಾಡ್ಬೇಕು ಅನ್ನೋ ಒಂದೇ ಸಲುವಾಗಿ, ಸಮಾಜಕ್ಕೆ ನಾನು ಕೊಡ್ಬೇಕು ಅನ್ನೋ ಒಂದು ಕಾಣಿಕೆಯಾಗಿ ಕೊಡ್ಬೇಕು ಅನ್ನೋ ಒಂದು ಕಾರಣದಿಂದ ಮಾಡ್ತಿದ್ದಾನೆ ರೈತ.
ಹ್ಮ್
ಇವೆಲ್ಲನೂ ಬಿಟ್ಟು ದಿವಸ ಏನೂ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಒಂದಿನಾನು ಕೂಡ ರಜಾನ ತಗೊಳ್ದೆ ದುಡಿಯುವಂತಹ ಏಕೈಕ ಜೀವ ಅಂತಂದ್ರೆ ಅದು ರೈತರು ಮಾತ್ರ.
ಹೌದೌದೌದು ಮೇಡಮ್, ಅಂದ್ರೆ ಅದು ರೈತ. ಹೌದೌದೌದು
ಸೊ ಅಂದ್ರೆ ರೈತರಿಗೆ ಈಗ ಸಾಕಷ್ಟು ಅಂದ್ರೆ ಅವ್ರು ಬೆಳೆದಿರುವಂತಹ ಬೆಳೆಗಳಿಗೆ ಸಾಕಷ್ಟು ಒಂದು ತೊಂದರೆಗಳಿದೆ. ಅಂದ್ರೆ ಸರಿಯಾದಂತಹ ಬೆಲೆ ಸಿಗ್ತಿಲ್ಲ. ಸೊ ಹಾಗಾಗಿ ರೈತರು ಏನಂತಂದ್ರೆ ಎಲ್ಲಿದ್ದಾರೋ ಅಲ್ಲೇ ಇದ್ದಾರೆ.
ಹೌದೌದು.
ಸೊ ಇದಕ್ಕೆಲ್ಲ ಒಂದು ಪರಿಹಾರ ಅಂತಂದ್ರೆ ಸರ್, ಈಗ ನಾನು ಕೆಲವೊಂದು ಸಾಕಷ್ಟು ರೈತರ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಮತ್ತೆ ಈಗ ಸಾಕಷ್ಟು ನನಗೂ ಕಾಳಜಿ ಇದೆ. ಅಂದ್ರೆ ರೈತರ ಬಗ್ಗೆ ಆಗಿರ್ಬೋದು, ಈಗ ಮತ್ತೆ hallikar ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ನನಗೂ ಒಂದು ಒಲವು ಜಾಸ್ತಿ ಇದೆ, ಸಾಕಷ್ಟು ಕಾಳಜಿ ಇದೆ. ಹಾಗಾಗಿ ನಾನು ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀನಿ, ಏನಂತಂದ್ರೆ ಯಾವ ರೀತಿ ಮಾಡಿದ್ರೆ ಒಂದು ಪರಿಹಾರ ಸಿಗುತ್ತೆ, ಯಾವ ರೀತಿ ಮಾಡಿದ್ರೆ ರೈತರಿಗೆ ಒಂದು ಬೆಲೆ ಸಿಗುತ್ತೆ ಅನ್ನುವಂತ ಒಂದು ಯೋಚನೆನ ನಾನು ಕೂಡ ಮಾಡ್ತಾ ಇರ್ತೀನಿ. ಸೊ ನಿಮ್ ಜೊತೆ ಒಂದು ವಿಷಯನ ಡಿಸ್ಕಸ್ ಮಾಡ್ಬೇಕು ಅಂತ ಇದ್ದೀನಿ.
ಓಕೆ.
ಸೊ ನಿಮಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸಿ.
ಹಾಂ,
ಈಗ ರೈತರು ಬೆಳೀತಾರೆ ಬೆಳೆಗಳನ್ನ.
ಹೌದು,
ಈಗ ಏನಾಗುತ್ತೆ ಅಂತಂದ್ರೆ ಬೆಳೆಗಳಿಗೆ ಸರಿಯಾದಂತಹ ಒಂದು ಬೆಲೆ ಸಿಗೋದಿಲ್ಲ.
ಬೆಲೆ, ಹೌದು,
ಈಗ ಒಂದ್ಸಲಿ ಈಗ ಟೊಮೆಟೊನೇ ತಗೊಳ್ಳಿ, ಒಂದ್ಸಲಿ 20 ರೂಪಾಯಿ ಇರುತ್ತೆ, 30 ರೂಪಾಯಿ ಇರುತ್ತೆ, ಒಂದ್ಸಲಿ ಸಡನ್ ಆಗಿ 100 ರೂಪಾಯಿ ಆಗ್ಬಿಡುತ್ತೆ. ಮತ್ತೆ ಈಗ 100 ರೂಪಾಯಿ ಆಯ್ತಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಮತ್ತೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟಲ್ಲಿ ಡೌನ್ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಬೆಲೆನಲ್ಲಿ ಏನಂತಂದ್ರೆ ಏರಿಳಿತಗಳು ಅನ್ನೋದು ಇದ್ದೇ ಇರುತ್ತೆ. ಸೊ ಹೀಗಾಗಿ ರೈತರಿಗೆ ಏನು ಸರಿಯಾದಂತಹ ಒಂದು ಬೆಲೆ ಸಿಗ್ತಿಲ್ಲ. ಸೊ ಇದಕ್ಕೆಲ್ಲ ಒಂದು ಪರಿಹಾರ ಏನು ಅಂತಂದ್ರೆ ರೈತರಿಗೆ ಸರಿಯಾದಂತಹ ಒಂದು ಬೆಲೆ ಸಿಗ್ಬೇಕು ಅಂತಂದ್ರೆ ಅಲ್ಲಲ್ಲಿ ಗ್ರಾಮೀಣ ಬ್ಯಾಂಕ್ಗಳ ಒಂದು ನಿರ್ಮಾಣ ಆಗ್ಬೇಕು.
ಹೌದೌದು ಹೌದೌದು
ಸೊ ಆ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಏನು ಅಂತಂದ್ರೆ ರೈತರಿಗೆ ಒಂದು ನಿರ್ದಿಷ್ಟವಾದಂತಹ ಒಂದು ಬೆಲೆ ಸಿಗ್ಬೇಕು, ಅಂದ್ರೆ ಬೆಲೆನ ಫಿಕ್ಸ್ ಮಾಡ್ಬೇಕು ಕರೆಕ್ಟ್ ಆಗಿ.
ಹೌದು
ಸೊ ಆಗ ಅಂದ್ರೆ ವರ್ಷ ಪೂರ್ತಿ ಏನು ಅಂತಂದ್ರೆ ರೈತರಿಗೆ ಒಂದೇ ಬೆಲೆ ಸಿಗ್ಬೇಕು. ಆ ಬೆಲೆಗೆ ಏನು ಅಂತಂದ್ರೆ ರೈತರ ಕೆಲಸ ಏನು ಅಂತಂದ್ರೆ ಆರ್ಗ್ಯಾನಿಕ್ ತರಕಾರಿಗಳೇನಿದೆ, ಆರ್ಗ್ಯಾನಿಕ್ ಫುಡ್ ಏನಿದೆ, ಸೊ ಅದನ್ನ ಬೆಳೆಯುವಂತಹ ಕೆಲಸ ಮಾತ್ರ ರೈತರದಾಗಿರ್ಬೇಕು. ತಗೊಂಡ್ ಬಂದವರು ಗ್ರಾಮೀಣ ಬ್ಯಾಂಕ್ಗೆ ಕೊಡಬೇಕು. ಸೊ ಗ್ರಾಮೀಣ ಬ್ಯಾಂಕ್ನಲ್ಲಿ ಏನು ಅಂತಂದ್ರೆ ಈಗ ಒಂದು 40 ರೂಪಾಯಿಗೋ 50 ರೂಪಾಯಿಗೋ ರೈತರಿಂದ ತಗೊಂತಾರೆ ಅಂತಂದ್ರೆ, ಸೊ ಅಲ್ಲಿ ತಗೊಂಡಂತಹ ಒಂದು 40 ರೂಪಾಯಿ 50 ರೂಪಾಯಿಗೆ ರೈತರಿಗೆ ತಗೊಂಡಿರ್ತಾರೆ. ಸೊ ರೈತರಿಗೆ ಒಂದು ಒಳ್ಳೆಯ ಒಂದು ಬೆಲೆ ಅಂತ ಸಿಕ್ಕೇ ಸಿಗುತ್ತೆ. ಸೊ ನೆಕ್ಸ್ಟ್ ಈಗ ಗ್ರಾಮೀಣ ಬ್ಯಾಂಕ್ ಇಂದ ನಾವು ನಗರಗಳಿಗೆ ಮಾರ್ಬೇಕು ಅಂತಂದ್ರೆ ಅಲ್ಲಿಂದ ಒಂದು 20 ರೂಪಾಯಿ 30 ರೂಪಾಯಿ ಹೆಚ್ಚಿನ ಒಂದು ಲಾಭವನ್ನ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಮಾರಿದಾಗ ಸೊ ಅಲ್ಲಿ ಗ್ರಾಮೀಣ ಬ್ಯಾಂಕ್ ಕೂಡ ಬೆಳೆಯುತ್ತೆ. ಆ 20-30 ರೂಪಾಯಿ ಏನು ನಾವು ಹೆಚ್ಚಿನ ಒಂದು ಲಾಭದಲ್ಲಿ ಮಾರ್ತಾ ಇದೀವಲ್ವಾ, ಸೊ ಆ 20-30 ರೂಪಾಯಲ್ಲಿ ಒಂದು 20-30 ಜನ ಕೆಲಸ ಮಾಡ್ತಾರೆ, ನಿರುದ್ಯೋಗಿ ಯುವಕರಿಗೆ ಕೆಲಸ ಸಿಗತ್ತೆ.
ಹೌದು,
ಸೊ ಇದರಿಂದ ಆಗುವಂತಹ ಉಪಯೋಗಗಳು ಸಾಕಷ್ಟಿದೆ. ಮೊದಲು ಏನು ಅಂತಂದ್ರೆ ಫಸ್ಟ್ ಪಾಯಿಂಟ್ ಏನು ಅಂತಂದ್ರೆ ರೈತರಿಗೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ.
ಬೆಲೆ.
ಸೆಕೆಂಡ್ ಪಾಯಿಂಟ್ ಏನು ಅಂತಂದ್ರೆ ನಗರದಲ್ಲಿರುವಂತಹ ಸಿಟಿನಲ್ಲಿರುವಂತಹ ಒಂದು ಜನರಿಗೆ ಒಂದು ಆರ್ಗ್ಯಾನಿಕ್ ಫುಡ್ ಅನ್ನ ನಾವು ಕೊಡ್ತೀವಿ. ಥರ್ಡ್ ಪಾಯಿಂಟ್ ಏನು ಅಂತಂದ್ರೆ ನಿರುದ್ಯೋಗಿ ಯುವಕರಿಗೂ ಸಾಕಷ್ಟು ಜನ ನಿರುದ್ಯೋಗಿ ಯುವಕರಿದ್ದಾರೆ. ಅಲ್ಲಲ್ಲೇ ಈ ರೀತಿಯಾದಂತಹ ಗ್ರಾಮೀಣ ಬ್ಯಾಂಕ್ಗಳ ಒಂದು ನಿರ್ಮಾಣ ಆದ್ರೆ ಈ ರೀತಿ ನಿರುದ್ಯೋಗಿ ಯುವಕರಿಗೆ ಕೆಲಸ ಸಿಗುತ್ತೆ ಅನ್ನುವಂತಹ ಯೋಜನೆ ನಂದು. ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಮೊದಲನೇದಾಗಿ ನಾವು ಹೇಳ್ಬೇಕು ಅಂತ ಅಂದ್ರೆ ಮೇಡಮ್, ರೈತನಿಗೆ ಎಲ್ಲೂ ಸಹ ವೇದಿಕೆಯನ್ನು ಕಲ್ಪಿಸ್ಕೊಡ್ತಾ ಇಲ್ಲ ಸರ್ಕಾರಗಳು.
ಹೌದು.
ನಾನು ಓದ್ತಾ ಇರೋದು ಮೈಸೂರಲ್ಲಿ.
ಹಾ.
ಮೈಸೂರಲ್ಲಿ ನೀವು ಆ ಮಾಲ್ ಆಫ್ ಮೈಸೂರು ಮುಂದೆ ಬಂದ್ರೆ ಗೊತ್ತಾಗ್ತದೆ, ರೈತ 3 ಗಂಟೆಗೆ ತನ್ನ ಏನೇ ಒಂದು ತರಕಾರಿಗಳನ್ನ ತಂದು ಅಲ್ಲಿ ಹಾಕೋತಾನೆ.
ಓಕೆ. ಹ್ಮ್
ಅಲ್ಲಿ ಒಂದು ನಿರ್ದಿಷ್ಟವಾದ ಅವನಿಗೆ ಟೆಂಟ್ ಅನ್ನು ಸಹ ಇವತ್ತು ಸರ್ಕಾರಗಳು ಕಲ್ಪಿಸ್ಕೊಡ್ತಾ ಇಲ್ಲ.
ಹ್ಮ್
ಮಳೆ ಬಂದ್ರೆ ಅವನ ಪರಿಸ್ಥಿತಿ ಏನು, ಅಲ್ಲಿ ಎತ್ಕೊಂಡು ಹೋಗೋದೆಂತದ್ದು.
ಹ್ಮ್
ಸರ್ಕಾರಗಳು ಇವತ್ತು ನೋಡಿರ್ಬೋದು, ಒಂದು ದಸರಾ ಅಂತ ಒಂದು ದೊಡ್ಡ ನಾಡ ಹಬ್ಬ ಆದ್ರೆ ವಸ್ತು ಪ್ರದರ್ಶನಕ್ಕೆ ಅಷ್ಟರ ಮಟ್ಟಿಗೆ ಖರ್ಚು ಮಾಡಿ ಜಸ್ಟ್ 3 ತಿಂಗಳಿಗೋಸ್ಕರ ಒಂದು ಶೆಡ್ ಅನ್ನೆಲ್ಲ ಕಲ್ಪಿಸಿ ಸರ್ಕಾರಗಳು ಕೊಡ್ತಾ ಹೋಯ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಅವನ ವರ್ಷ ಪೂರ್ತಿ ಇರತಕ್ಕಂತ ಆ ಒಂದು APMC ಅಲ್ಲಿ ಮೇನ್ ರೋಡಿಗೆ ರೈತ ಬೆಳ್ದಿರೋ ಬೆಳೆನ ಹಾಕೊಂಡು ಕೂತಿರ್ತಾನೆ.
ಹ್ಮ್
ಅಲ್ಲಿ ಮಳೆ ಬಂದ್ರೆ ಅವನ ಪರಿಸ್ಥಿತಿ ಏನು, ಅವತ್ತಿನ ಅವನ ದಿನದ ಬದುಕೇನು, ಅದನ್ನ ಸರ್ಕಾರಗಳು ಅರ್ಥಕೋಬೇಕು.
ಹ್ಮ್
ಮೇಡಮ್ ಹೇಳ್ದಂಗೆನೆ ಪ್ರತಿಯೊಂದು ಗ್ರಾಮೀಣ ಭಾಗಗಳಲ್ಲಿ ಅಲ್ಲೇ ಗ್ರಾಮೀಣ APMCಗಳನ್ನ ಕ್ರಿಯೇಟ್ ಮಾಡಿ ರೈತರ ಹತ್ರ ಅವರೇ ತಗೊಂಡು ಅದನ್ನ ನಗರ ಪ್ರದೇಶಗಳಿಗೆ ಕೊಟ್ಟಾಗ ರೈತನಿಗೂ ಬೆಂಬಲ ಬೆಲೆ ಸಿಗ್ತದೆ, ಮುಂದಿನ ದಿನಗಳಲ್ಲಿ ರೈತನೂ ಬೆಳಿತಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾನೆ.
ಸೊ ಇದರಿಂದ ಒಂದು ಕಮ್ಯುನಿಟಿ ಅನ್ನೋದು ಬೆಳೆಯುತ್ತೆ. ಸೊ ಎಲ್ಲರಿಗೂ ಕೆಲಸ ಅನ್ನೋದಾಗತ್ತೆ.
ಹೌದೌದು ಹೌದೌದೌದು
ಸೊ ರೈತರು ಬೆಳೆದಿರುವಂತಹ ಬೆಳೆಗೆ ಅವ್ರಿಗೆ ಒಂದು ತಕ್ಕ ಒಂದು ಪ್ರತಿಫಲ ಸಿಗುತ್ತೆ, ಬೆಲೆ ಸಿಗುತ್ತೆ.
ಹೌದು.
ಅವರು ಕೂಡ ಖುಷಿಯಾಗಿ ಸೊ ಇನ್ನೊಂದು ಬೆಳೆಯನ್ನ ಬೆಳೆಯೋದಕ್ಕೆ ಅವ್ರಿಗೊಂದು ಪ್ರೋತ್ಸಾಹವನ್ನ ಕೊಟ್ಟ ಹಾಗಾಗತ್ತೆ.
ಈ ಪ್ರೋಸೆಸ್ ಏನಾದ್ರೂ ನಡೀತು ಅಂತ ಅಂದ್ರೆ ಸರ್ಕಾರಗಳಿಂದ ಒಬ್ಬ ರೈತನ ಸಂಬಳ ಏನ್ ಇವತ್ತು ನಾವು ಮೈಸೂರು DC ಅಂತ ಏನ್ ಹೇಳಿ ಕರಿತೀವಿ, ಮೈಸೂರು ಜಿಲ್ಲಾಧಿಕಾರಿಯ ಸಂಬಳ ಒಬ್ಬ ರೈತ ತಗೊಳ್ತಾನೆ. ಇದನ್ನ ಸರ್ಕಾರ ಮಾಡಿದ್ದೇ ಆದ್ರೆ ಗ್ರಾಮೀಣ ಭಾಗಗಳಲ್ಲಿ ಅದನ್ನ ಸೃಷ್ಟಿ ಮಾಡಿ APMCಯನ್ನ ಮೈಸೂರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ರೈತನ ಸಂಬಳ ಇಷ್ಟರ ಮಟ್ಟಿಗೆ ಹೋಗ್ತದೆ.
ಹೌದು.
ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ರೈತನನ್ನ ಬೆಳೆಸುವಂತ ಕೆಲಸವನ್ನ ಸರ್ಕಾರನೂ ಸಹ ಮಾಡ್ಬೇಕು ಅಂತ ಹೇಳಿ
ಹೌದು. ಅಂದ್ರೆ ನಮ್ಮ ದೇಶದ ಒಂದು ಬೆನ್ನೆಲುಬೆ ರೈತ ಆಗಿರ್ಬೇಕಾದ್ರೆ ಸೊ ಆ ರೈತರಿಗೆ ನಾವು ಎಷ್ಟು ಎನ್ಕರೇಜ್ ಮಾಡೋಕ್ಕಾಗುತ್ತೆ, ಸೊ ಎಷ್ಟು ಫೆಸಿಲಿಟೀಸ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಅಷ್ಟೇ.
ಸೊ ಅಷ್ಟು ಫೆಸಿಲಿಟೀಸ್ಗಳು ಸರ್ಕಾರದ ಕಡೆಯಿಂದ ಬರಬೇಕು. ಸೊ ಆಗ ಮಾತ್ರ ನಮ್ಮ ದೇಶ ಅನ್ನೋದು ಅಭಿವೃದ್ಧಿಯತ್ತ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನೀಗ ಏನ್ ಹೇಳಿದ್ನಲ್ಲ, ಸೊ ಈ ಗ್ರಾಮೀಣ APMCಗಳು, ಈ ಗ್ರಾಮೀಣ APMCಗಳು ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಅಂದ್ರೆ ಒಂದಷ್ಟು ಹಳ್ಳಿಗಳನ್ನ ಸೇರಿಸಿ ಅಲ್ಲಲ್ಲಿ ಒಂದೊಂದನ್ನ ಈ ರೀತಿ ಸ್ಥಾಪನೆ ಮಾಡೋದ್ರಿಂದ ಸೊ ಇದರಿಂದ ಸಾಕಷ್ಟು ಜನರಿಗೆ ಕೆಲಸ ಸಿಕ್ಕಾಗತ್ತೆ, ರೈತರಿಗೆ ಒಂದು ಬೆಲೆಯನ್ನ ಕೊಟ್ಟ ಹಾಗಾಗತ್ತೆ, ಮತ್ತೆ ನಮ್ಮ ದೇಶ ಕೂಡ ಆದಷ್ಟು ಬೇಗ ಒಂದು ಪ್ರಗತಿಯತ್ತ ಸಾಗೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಹೇಳ್ಬೋದು.
ಹೌದೌದು,
ಸೊ ನೀವೇನ್ ಹೇಳ್ತೀರಾ ಸರ್?
ಅದೇ ನ್ಯಾಚುರಲ್ ಆಗಿ ಬೆಳೆಯತಕ್ಕಂತಹ ಮಾರುಕಟ್ಟೆಗೆ ನಾವು ಹೆಚ್ಚಿನ ಒತ್ತನ್ನ ಕೊಡಬೇಕು. ಇವತ್ತು ನಾವೇನು ಇವತ್ತು hallikar ತಳಿನ ಉಳಿಸ್ತೀವಿ ಅಂತ ಹೇಳ್ತಿದೀವಿ.
ಹ್ಮ್
ನನ್ನ ಒಂದು ಕಾರ್ಯಕ್ರಮದ ಅಜೆಂಡಾ ಇದ್ದದ್ದೇ ಅದು ಮೇಡಮ್, ನೈಸರ್ಗಿಕ ಕೃಷಿ ಮಾಡತಕ್ಕಂಥ ರೈತರಿಗೆ ಗೋದಾನವಾಗಿ ಕೊಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂತ ಅಂದ್ರೆ ಇವತ್ತು ರೈತನ
ಸರ್, ಈಗ ನೈಸರ್ಗಿಕ ಕೃಷಿ ಅಂತ ಹೇಳ್ತಾ ಇದ್ದೀರಾ, ಸೊ ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳಿ, ಅರ್ಥ ಆಗೋ ರೀತಿನಲ್ಲಿ ಹೇಳಿ.
ಹೌದು, ಇವತ್ತು ನಾವೇನ್ ಹೇಳ್ತಿದೀವಿ, ಇವತ್ತು ಮಣ್ಣನ್ನ ನೋಡ್ತಿದೀವಿ, ನಾವು ಮಣ್ಣನ್ನ ತಾಯಿ ಅಂತ ಕರಿತೀವಿ ಮೇಡಮ್.
ಹ್ಮ್ ಹ್ಮ್
ಇದಕ್ಕೆ ನಾವು ಫರ್ಟಿಲೈಸರ್ಸ್ ಅನ್ನ ಸಿಂಪಡಿಸೋದ್ರಿಂದ ಮಣ್ಣಿನ ಮೇಲ್ಗಡೆ ಪ್ರದರ ಹಾಳಾಗ್ತಾ ಆಗ್ತಾ ಹೋಗ್ತಿದೆ ಮೇಡಮ್.
ಹ್ಮ್
ಇದರ ಒಂದು ನಾವು ಕಾಪಾಡ್ಬೇಕು ಅಂತ ಅಂದ್ರೆ ಇವತ್ತು ನಾಟಿ ಹಸುವಿನ ಗಂಜಲ ಇರ್ಬೋದು, ನಾವೇನು ಇವತ್ತು hallikar ಹಸುನ ತೊಪ್ಪೆಯನ್ನ ಸಿಂಪಡಿಸಿದಾಗ ಮಾತ್ರ ಈ ಒಂದು ಭೂಮಿಯನ್ನ ನಾವು ಕಾಪಾಡ್ಕೊಳಕ್ ಆಗ್ತದೆ ಮೇಡಮ್.
ಹ್ಮ್
ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೇನ್ ಹೇಳ್ತಿದೀವಿ, ಇವತ್ತು ಮಕ್ಕಳ ಭವಿಷ್ಯಕ್ಕೆ ಅಷ್ಟರ ಮಟ್ಟಿಗೆ ನಾವು ದುಡ್ಡನ್ನ ಸೇವ್ ಮಾಡ್ತಿದೀವಿ, ನಾವು ಮುಂದಿನ ಜನರೇಷನ್ಗೆ ನಾವು ಇದನ್ನ ಕೊಡ್ತೀವಿ ಅಂತಂದ್ರೆ ಅದು ಏನು ಪ್ರಯೋಜನ ಆಗಲ್ಲ. ಆ ದುಡ್ಡನ್ನ ತಗೊಂಡು ತಿನ್ನಕ್ಕೂ ಆಗಲ್ಲ ಮಕ್ಳು. ಇವತ್ತು ಇದನ್ನ ಒಂದು ಸೇವ್ ಮಾಡ್ಕೊಡೋದ್ರಿಂದ ಮುಂದಿನ ಪೀಳಿಗೆಗೆ ನಾವು ಕೊಡುಗೆಯಾಗಿ ಕೊಡೋ ಹಂಗಾಗತ್ತೆ ಅಂತ ಹೇಳಕ್ ಇಷ್ಟ.
ಹ್ಮ್ ಸೊ ಇದು ರಾಹುಲ್ ಅವರು ಹೇಳಿರುವಂತಹ ಮಾತುಗಳು. ರಾಹುಲ್ ಅವರು ಡಾಕ್ಟರ್ ಆಗಿರೋದಲ್ದೇನೆ ಗಂಗಾ ಸೇನೆಯನ್ನು ಕೂಡ ಕಟ್ಟಿದ್ದಾರೆ, ಹಾಗೆ ರೈತ ಮುಖಂಡನಾಗಿಯೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಕ್ಷೇತ್ರಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ಬೆಂಬಲವನ್ನ ಕೊಡಬೇಕು. ಮೇನ್ ಏನು ಅಂತಂದ್ರೆ ಅವ್ರ ಇಂಟೆನ್ಷನ್ ಏನು ಅಂತಂದ್ರೆ hallikar ತಳಿಯನ್ನ ಉಳಿಸ್ಬೇಕು, ಸೊ ಅದನ್ನ ಸಂತತಿಯನ್ನ ಹೆಚ್ಚು ಮಾಡ್ಬೇಕು ಅನ್ನುವಂತಹ ಒಂದು ಉದ್ದೇಶ. ಸೊ ಉಳಿಸ್ಬೇಕು ಅನ್ನುವಂತಹ ನಿರ್ಧಾರವನ್ನ ನಾವೆಲ್ಲ ತಗೊಂಡಿರ್ತೀವಿ. ಸೊ ಅದಕ್ಕೋಸ್ಕರ ಹೋರಾಟಗಳು ಮಾಡ್ತಾ ಇರ್ತೀವಿ. ಸೊ ಸ್ಪೆಷಲ್ ಆಗಿ ಏನು ಅಂತಂದ್ರೆ ಈ ಒಂದು ತಳಿಯನ್ನ ಬೆಳೆಸೋದಕ್ಕೆ ಏನೇನೆಲ್ಲ ಮಾಡ್ಬೇಕು ಅನ್ನುವಂತಹ ಒಂದು ಯೋಜನೆಗಳನ್ನು ಕೂಡ ಹಾಕೊಂಡಿದ್ದಾರೆ, ಈಗಾಗಲೇ ಜಾರಿಗೆಯನ್ನ ತಂದಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನ ರಾಹುಲ್ ಅವರು ನಿಮ್ಮೊಟ್ಟಿಗೆ ಶೇರ್ ಮಾಡೋದು ಬಾಕಿ ಇದೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಹಾಗಾದರೆ ರಾಹುಲ್ ಅವರ ಮಾತುಗಳನ್ನು ಕೇಳಬೇಕು ಅಂದರೆ ನೀವು ಮುಂದಿನ ವಿಡಿಯೋವರೆಗೂ ವೆಯ್ಟ್ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Keep watching, stay tuned.